ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ನಳೀಲು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಇದಿರೋದು ಪುತ್ತೂರು ತಾಲೂಕಿನ ಕೊಳ್ತಿಗೆ ಗ್ರಾಮದಲ್ಲಿ. ಸೊ ನಾನು ಇದಕ್ಕೂ ಮೊದಲು ಒಂದ್ಸಲ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ. ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ತುಂಬ ಪೀಸ್ಫುಲ್ ಆಗಿರೋ ದೇವಸ್ಥಾನ ಇದು. ಪುತ್ತೂರಲ್ಲಿರೋರಿಗೆ ಗೊತ್ತಿರ್ಬೋದು, ಗೊತ್ತಿರುತ್ತೆ ಯೂಶ್ವಲಿ. ಬಟ್ ಯಾರಾದರೂ ಔಟ್ಸೈಡರ್ಸ್ ನಿಮಗೆ ಬರಬೇಕು ಅನಿಸಿದರೆ ಅಥವಾ ಸ್ವಲ್ಪ ಸ್ಟ್ರೆಸ್ ಎಲ್ಲ ಕಡಿಮೆ ಆಗಬೇಕು, ಸ್ವಲ್ಪ ಪೀಸ್ ಬೇಕು, ನೆಮ್ಮದಿ ಬೇಕು ಅಂತ ಅನಿಸಿದರೆ ನೀವು ವಿಸಿಟ್ ಮಾಡ್ಬೋದು. ಯೂಶ್ವಲಿ ಜಾತ್ರೆ ಟೈಮಲ್ಲೆಲ್ಲ ತುಂಬ ಜನ ಇರ್ತಾರೆ ಅಂತ ಬಿಟ್ಟರೆ ಬೇರೆ ಟೈಮಲ್ಲಿ ಅಷ್ಟೊಂದು ಜನ ಇರೋದಿಲ್ಲ. ಈಗಲೂ ನೀವು ನೋಡ್ಬೋದು, ಅಷ್ಟೊಂದು ಯಾರೂ ಇಲ್ಲ. ಪೂಜೆ ಟೈಮಲ್ಲೆಲ್ಲ ಇರ್ಬೋದು ಅಂತ ಬಿಟ್ಟರೆ ಅಷ್ಟೊಂದು ಜನ ಬರಲ್ಲ ಇಲ್ಲಿ. ಯಾಕಂದರೆ ಇದು ಕಾಡಿನ ಮಧ್ಯೆ ಇದೆ, ಸುತ್ತಮುತ್ತ ಏನೂ ಇಲ್ಲ, ತುಂಬ ಕಾಡು, ತೋಟ, ಗದ್ದೆ ಇದೇ ಥರ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ.